ನೋಡ್ರಿ ಇಲ್ಲಿ ನಾನು, ತರುಣ, ಶ್ವೇತಾ, ವಿನಾಯಕ, ಪವಿತ್ರ, ಕಾವ್ಯ, ಬ್ರಹ್ಮೇಂದ್ರ ಮತ್ತ ನಮ್ ಸ್ಪರ್ಶ ಅವರು ಎಲ್ಲರೂ ಸೇರಿ. ಸಂಸ್ಕೃತಿ, ಹೇ ಸಂಸ್ಕೃತಿ, ಶ್ವೇತಾ ನೋಡತ್ತಾಳಕಿ ನನ್ನ ಕಡೆ ಇಷ್ಟೊತ್ತು ನೋಡತ್ತಿದ್ಲಕಿ, ಫುಲ್ ಡೀಪ್ ಆಗಿ ನೋಡತ್ತಿದ್ಲ.
ಹೌದು, ಗುಡ್.
ಸಂಸ್ಕೃತಿ ಓಯ್, ಬಾಯಾಗೆಲ್ಲ ಕೈ ಹಾಕೊಂಡು.
ನಾನು ನೋಡಕತ್ತಿ.
ಕ್ಲೈಮೇಟ್ ಭಾಳ ತಂಪೈತಿ, ಇಷ್ಟು ದಿನ ಬಿಸಿಲಿತ್ತಿಲ್ಲೇ.
ಹ್ಮ್ ನಾಷ್ಟ ಆತ್ರಿ ಶ್ವೇತಾ?
ಆಗೈತೆ ನೋಡ್ರಿ.
ಏನ್ ಮಾಡಿದ್ರಿ?
ಅಪ್ಪ ನಂದು ಅತ್ತೆ ಅಪ್ಪ.
Very good. ನಮ್ ಸ್ಪರ್ಶನೂ ಚಪಾಲು ತಿನ್ಲ. ನೀವೇನ್ ಮಾಡಿದ್ರಿ?
ನಾವು ರೊಟ್ಟಿ ಪಲ್ಯ.
ರೊಟ್ಟಿ ಪಲ್ಯ ಮಾಡಿದ್ರಿ.
ಹಾಂ ರೀ.
ನಮಗೂ ಸೇಮ್ ಟು ಸೇಮ್ ಆತ.
ಹ್ಞೂ,
ಆಕೆ ಎಷ್ಟು ಚಂದ ನೋಡತ್ತಿದ್ಲ, ವಿಡಿಯೋ ತಗೋಬೇಕು ಅನ್ಕೊಡ್ದು ನಮ್ ಸ್ಪರ್ಶ ಹೋಗಿ ಆಕಿನ ಅಳಗಾಡ್ಸ್ಬಿಟ್ಲ.
ಭಾಳ ಹೆಚ್ಚಿಗ್ತೈತಿ ಪಾಪ.
ಪ್ರೀತಿ ಆಕಿಗೆ ಆಕಿ ಮೇಲೆ.
ಪ್ರೀತಿ ಹಂಗ ಅವ್ರಿಗೆ ಹೆಂಗ ಸಾವಕಾಶ ಹಿಚ್ಚಕ್ಬೇಕು ಗೊತ್ತಿರಂಗಿಲ್ಲ, ಜೋರ್ ಹಿಂಗೆ ಹಿಚ್ಚಿಕ್ ಬಿಡ್ತಾ ಆಕಿ.
ಹ್ಮ್ ಹೌದು
ಅಯ್ಯೋ ಇಲ್ಲಪ್ಪ ಇಲ್ಲಪ್ಪ, ಬಾಯಿ ಹರ್ಕೋತೈತಿ ನೋಡಿ, ಬಾಯಾಗ ಬರ್ತಾ.
ಹೌದು.
Hi, welcome back to my YouTube channel Belagavi Chitte.
ನೋಡ್ರಿ ಇಲ್ಲಿ ನಮ್ ಸ್ಪರ್ಶ ಅವರು ಈ ಮೊಬೈಲ್ ತಗೊಂಡ್ ಬ್ಲಾಗ್ ಮಾಡಾಕತ್ತಾರ. ಹಾಯ್ ಸ್ಪರ್ಶು, ಏನ್ ಮಾಡತ್ತೀರಿ ಸ್ಪರ್ಶ?
ಹಾಯ್. ಏನಿಲ್ಲ,
ವಿಡಿಯೋ ಮಾಡತ್ತೀರಿ?
ನಿನ್ video.
Hi Sparshu, good evening. Sparsha full excited ಅದಾಳ, ಯಾಕ?
ಯಾಕಂದ್ರ ನಾವೆಲ್ಲರೂ ಸೇರಿ ಈಗ ಹೊರಗೆ ಹೊಂಟೇವಿ. ಯಾಕಂದ್ರ ನಾಳೆಲ್ಲ ನಾಡ್ದ ನಾವು ಊರಿಗೆ ಹೊಂಟೇವಿ.
ಹಾ
ಹಂಗಾಗಿ ಸೊ ಎಲ್ಲಾರು ಒಂದ್
ಅಪ್ಪ ಹೋಟೆಲ್ಗೆ ಹೋಗಿ ಊಟ ಮಾಡೋದೈತಿ.
ಹಾ ಆಕೆ ಹೇಳ್ಬಿಟ್ಲು.
family ಗೆಟ್ ಟುಗೆದರ್ ಅಂತ ಹೇಳಿ ಒಂದ್ಸಲ, ಅಂದ್ರೆ ಎಲ್ಲಾರು ಸೇರಿ ಒಟ್ಟ ಹೋಗೇ ಇಲ್ಲ ನಾವು.
ಹಾ
ನಂಗ ಪ್ರೆಗ್ನೆಂಟ್ ಇದ್ದಾಗ ಆಸೆ ಇತ್ತು, ಅಂದ್ರ ಡಿಲಿವರಿಗಿಂತ ಮುಂಚೆ ಒಂದ್ಸಲ ಡಿನ್ನರ್ ಮಾಡಿ ಬರೋಣ ಅಂತ ಹೇಳಿ.
ಅಪ್ಪಾಜಿ ವಿಡಿಯೋ ಲತ್ತಿತಿ.
ಹೌದು, ವಿಡಿಯೋ ಮಾಡತ್ತೇನೆ ತಡಿ.
ಅವಾಗ ಆಗಿಲ್ಲ ಅಂದ್ಕೂಡ್ಲೆ ಈಗ ಎಲ್ಲಾರು ಪ್ಲಾನ್ ಮಾಡಿದ್ರಿ, ಇಲ್ಲ ಹೋಗಿ ಬರೋಣ, ಮತ್ ನೀವು ಊರಿಗೆ ಹೋಗಿಂದ ಮತ್ ಇವ ಈ ಕಡೆ ಎಲ್ಲಗೂ ಬರಂಗಿಲ್ಲ, ಎಲ್ಲಾರು
ಹಾ, ಸುಮ್ಮ
ಹ್ಮ್
ಒಂದ್ಸಲ ಹೋಗಿ ಹೋಗುಣ ಊಟ ಮಾಡಾಕ ಅಂತಂದ್ರ
ಹ್ಮ್
ಹೋಟೆಲ್ಗೆ ಹೋಗಿ ಊಟ ಮಾಡು.
ಆಯ್ತ್ ನಡ್ರಿ ಅಂತ ಹೇಳಿ ನಾನು ರೆಡಿ ಆಗೇನಿ.
ನೋಡ್ರಿ ಇಲ್ಲಿ ಕಾವ್ಯ ಅಕ್ಕನೂ ರೆಡಿ ಆಗ್ಯಾಳ, ಪವಿತ್ರ ಅಕ್ಕನೂ ರೆಡಿ ಆಗ್ಯಾಳ, ಬ್ರಹ್ಮೇಂದ್ರ ಮಾಮನೂ ರೆಡಿ ಆಗ್ಯಾನ, ವಿನಾಯಕ್ ಮಾಮ.
ನಮ್ ಸ್ಪರ್ಶಾನು ರೆಡಿ ಆಗೈತಿ, ಅವರು ರೆಡಿ ಆಗ್ಯಾರ, ಪಾಪು ಅವರಷ್ಟ ರೆಡಿ ಆಗಿಲ್ಲ.
ಹಾ ಈ ಪಾಪು ಯಾಕ ರೆಡಿ ಆಗಿಲ್ಲ? ಅದನ್ನ ರೆಡಿ ಮಾಡ್ಲಾ ಪಟ್ಟಂತೆ.
ಇಲ್ಲ, ಮಮ್ಮಿ ಪಾಪು ಮನ್ಯಾಗ ಇರ್ತಾರ, ನಾವ್ ಅಷ್ಟ ಹೋಗೋಣ.
ಅಯ್ಯೋ, ಅವ್ರನ್ನ ಕರ್ಕೊಂಡು ಹೋಗಿದ್ವಲ್ಲ.
ಯಾಕಂದ್ರ ಮಮ್ಮಿ ಬೇಡ ತಂಪೈತಿ, ನಾ ಇರ್ತೇನೆ, ನೀವು ಹೋಗಿ ಬರಂದ್ರ. ಸೊ ಆಕಿಗೆ ಹೊಟ್ಟೆ ತುಂಬಾ ಫೀಡ್ ಮಾಡಿ ಸಿ ಹೋಗೋಣ್ರಂತ, ಒಂದ್ ತಾಸ್ನಾಗ ಬರ್ತೇವೆ.
ಹ್ಮ್ Okay, let's go.
So ಲಿಟರ್ಲಿ ಹೋಟೆಲ್ಗೆ ಹೋಗಿಲ್ಲಿ ಹೊಡಿಲ್ಲ. ಸೊ ಲಿಟರ್ಲಿ ಹೋಟೆಲ್ಗೆ ಹೋಗಿ ವಿಡಿಯೋ ಮಾಡೋದೈತೆ.
ಹಾ, ವಿಡಿಯೋ ಮಾಡೋದೈತೆ, ಊಟ ಮಾಡೋದೈತೆ?
ಸೊ ಇದಕ್ಕೆ ಸರಿ, ಹೋಟೆಲ್ಗೆ ಹೋಗಿ ಊಟ ಮಾಡು, ಊಟ ಮಾಡೋದೈತಿ ಅಷ್ಟ, ಊಟ ಮಾಡಿ ಬರೋದೈತೆ ಅಷ್ಟ. ವರ್ಷ ಪೌಂಡರಿಗೆ ನಾವು ಲಿಂಬು ತಗೊಂಡು ಹೋಟೆಲ್ಕ ನನಗಿಂದ ಲಿಂಬು ತಗೊಂಡು ಹೋಗು.
ಹೋಟೆಲ್ ಮನ್ಯಾಗಿನ್ ಲಿಂಬು.
ಮತ್ತೆ ಅದು ಲಿಂಬು ತಿನ್ನಕ್ ಬೇಕಲ್ಲ.
ಹಾ, ನೀನ್ ಚಾಳೆ ಹಾಕಿ ನಿನ್ನೆ ಅಲ್ಲಿ ಕೃಷ್ಣನ್ ಗುಡಿಗೆ ಇದನ್ ತಗೊಂಬಂದಿದ್ದ ಲಿಂಬು.
ಅದ ಅವ್ರು ಹಾಕೊಡ್ತಾರ, ಬರೀ ಲಿಟ್ರಲಿ
ಹಾ ಹೌದೌದು, ಲಿಟ್ರಲಿ ಹಾಕಿ ಕೊಡ್ತಾರ ಅವ್ರು.
ವೈಟ್ ಕಲರ್ ಅನ್ನ ಸಾರು ಬ್ಯಾಳಿ ಅದನ್ನ ಹಾಕೊಡ್ತಾರ.
ಹಾ ಹಾ ಲಿಟ್ರಲಿ ವೈಟ್ ಕಲರ್ ಅನ್ನ ಸಾರು ಬೇಳೆ.
ಹೋಟೆಲ್ ಹೋಗಿ
ಹಾ ಅದೇ ಇಲ್ಲ ನಾ ಇದಕ್ಕೆ ಹೋಗುದೈತಿ ಇಲ್ಲ.
ಅಲ್ಲ, ಹೋಟೆಲ್ಗೆ ಹೋಗಿ ಏನ್ ತಿನ್ನೋನು?
ಅನ್ನ ಸಾರು ಬೇಳೆ ತುಪ್ಪ ಮೆಣಸಿನ್ಕಾಯಿ.
ಅಷ್ಟ ಹೋಗೋಣ.
ನೋಡ್ರಿ ಇಲ್ಲಿ ನಾನು, ತರುಣ, ಶ್ವೇತಾ, ವಿನಾಯಕ, ಪವಿತ್ರ, ಕಾವ್ಯ, ಬ್ರಹ್ಮೇಂದ್ರ ಮತ್ತ ನಮ್ ಸ್ಪರ್ಶ ಅವರು ಎಲ್ಲಾರು ಸೇರಿ. ಹೌದಪ್ಪಿ. ನೋಡ್ರಿ, ಈಗ ನಾವೆಲ್ಲರೂ ಹೋಟೆಲ್ಗೆ ಬಂದೇವಿ. ಎಲ್ಲಿ ಬಂದೇವಪ್ಪ ಅಂತಂದ್ರ ನಮ್ಮ ಪಕ್ವಾನ್. ಸೊ ಬದಾಮಿಗೆ ಬಂದ್ರೆ ಪಕ್ವಾನಕ್ಕೆ ಬಂದಿರ್ತೇವೆ, ಯಾಕಂದ್ರೆ ವೆಜ್ ಇಲ್ಲೇ ಭಾಳ ಚಲೋ ಸಿಗ್ತೈತಿ ಅದಕ್ಕೆ. ಸೊ ಪ್ರೆಫರ್ ಮಾಡ್ಬೋದು ನೀವು, ಒಂದ್ಸತಿ ಬಂದು ವಿಸಿಟ್ ಮಾಡ್ರಿ. ಈಗೆಲ್ಲ ತಿಂದಾದ್ಮೇಲೆ ಹೇಳ್ತೇವಿ ಮತ್ತು ಏನೇನು ಡಿಶ್ ಆರ್ಡರ್ ಮಾಡೇವಿ ಅದನ್ನು ನಿಮಗೆ ತೋರಿಸ್ತೀನಿ.
ತಡಿ,
ನೋಡ್ರಿ ಇಲ್ಲಿ ಫಸ್ಟಿಗೆ ಏನ್ ಬಂದೈತಪ್ಪ ಅಂತಂದ್ರ ಸೂಪ್ ಬಂದೈತಿ.
ಬಾ ನೋಡಿ ನಂಗೆ ಇದು
ಅದು ನನ್ನ ಸ್ಪೆಷಲ್ ಫೇವ್ರೇಟ್. ಏನಪ್ಪ?
ಅದು ನನ್ನ ಸ್ಪೆಷಲ್ ಫೇವ್ರೇಟ್ ನಂದು ಮನುಷ್ಯ.
ಮಂಚಾವ್ ಮಂಚಾವ್ ಸೂಪ್.
ಏನೇನ್ ಬೇಕು ನಿಂಗ?
ಬಾಜಿ ರೊಟ್ಟಿ ಮೆಣಸಿನ್ಕಾಯಿ ಸಾರು ಮಾವಿನಕಾಯಿ
ಏ ಲಿಂಬಿಕಾಯಿ ಮನಿಯಿಂದ ತಂದ್ರೆ ಅವತ್ನ?
ನೋಡಿ ಇಲ್ಲಿ ಕಟ್ ಮಾಡಿ ಇಟ್ಟಿವಿ ಲಿಂಬಿಕಾಯಿ. ಅಪ್ಪು ಹೆಂಗಿತ್ತ ಬೇಬಿ ಕಾರ್ನ್?
ಇನ್ನ
ಬೇಬಿ ಕಾರ್ನ್ ಹೆಂಗಿತ್ತು ಈಗ ತಿಂದಿದ್ದೆ?
ಹೆಂಗಿತ್ತು ತೋರ್ಸ. ಹಿಂಗ ಎಕ್ಸ್ಪ್ರೆಷನ್ ಹೆಂಗ್ ಮಾಡ್ತಿ?
ಎಕ್ಸ್ಪ್ರೆಷನ್ ಕೊಡ್ಲ ಮತ್ತ?
ಹಂಗಲ್ಲ, ಹಂಗ Super
ಅಲ್ಲಿ ಹಿಂಗ ಹಿಂಗ ಹೇಳ ಮತ್ತ. Yummy yummy
yummy yummy Dharwad
Dharwad yummy.
ಇಲ್ಲ
ನಂದೈತ್ ನಂದೈತ್
Hmm fibre all right. ನೋಡ್ರಿ ಇಲ್ಲಿ ಬಿರಿಯಾನಿನೂ ಐತಿ, ಜೀರಾ ರೈಸ್ನು ಐತಿ. ರೈಸ್ನಾಗ ಈಗ ಬಿರಿಯಾನಿ ಮತ್ತು ಜೀರಾ ರೈಸ್. ಶ್ವೇತಾ, ಶ್ರಾವಣದಾಗ ಬಿರಿಯಾನಿ
ವೆಜ್ ಬಿರಿಯಾನಿ. ನಾವಂದ್ರೂ ನಾನ್ ವೆಜ್ ತಿನ್ನಂಗಿಲ್ಲ. ಮತ್ ಇದು ಪಕ್ವಾನ ಪ್ಯೂರ್ ವೆಜ್.
ಅದ ಹೇಳ್ತೇನೆ ನಾನು.
ಏನ್ ತಿನ್ನತ್ತೀಯ?
ರೊಟ್ಟಿ
ರೊಟ್ಟಿ ಹೆಂಗೈತಿ?
ರೈಸ್ ಹಾಕೋ. ಏ ಬಿರಿಯಾನಿ ಹಾಕೋ ಒಂದ್ ಸ್ವಲ್ಪ.
ರೊಟ್ಟಿ
ರೋಟಿ ಸೂಪರ್, ತಿನ್ನು. ಹೆಂಗೈತ್ರಿ ಬಿರಿಯಾನಿ?
ಹ್ಮ್ ಜೀರಾ ರೈಸ್ ತಿನ್ನಿ. ರೊಕ್ಕೋ ಜರ ಸಬರ್ ಕರೋ. ಜೀರಾ ರೈಸ್ ಅಂತೂ ಅಲ್ಟಿಮೇಟ್ ಸೂಪರ್.
ಊಟ ಹೆಂಗಿತ್ತು ಊಟ?
ಎಸ್, ಭಾಳ ದಿವ್ಸ ಆದ್ಮೇಲೆ ಹಿಂಗ್ family ಜೊತೆ ಊಟ ಮಾಡತನಲ್ಲ, ಒಂಥರ ಖುಷಿ ಆಗತೈತಿ ಹೇಳ್ಬೇಕಂತಂದ್ರ. ಲಾಸ್ಟ್ ಟೈಮ್ ನಾವು ನೀವು ಎಲ್ಲಾರು ಸೇರಿ belagav ನಾಗ ನಮ್ಮ
ಅಂದ್ರ
ಆಗೈತಮ್ಮ
ಪಪ್ಪನ ಬರ್ಡೇದಾಗ ಊಟ ಮಾಡಿದ್ವಿ ಒಂದ್ ದಿವ್ಸ ಖಾನಾವಳಿಗೆ ಹೋಗಿ
ಹೌದು ಓಪ,
ಜಾತ್ರೆ ಆಗೈತಿ.
ಹೌದು.
ರೊಟ್ಟಿ ಊಟ ಮಾಡಿದ್ವಲ್ಲ ಶ್ವೇತಾ, ಅದಾದ್ಮೇಲೆ ಇವತ್ತ
ಹ್ಮ್ ಹೌದು.
ವಿನಾಯಕ
ನಮ್ ಕಾವ್ಯ ಸಾಕಾಗೈತಿ ಊಟ.
ಓಯ್ ಓಯ್ ಮಾವ್ ಈಗ
ಬ್ರಹ್ಮೇಂದ್ರ ಬಿಡವಲ್ಲ ಅಂತ ಮಟ.
ಹಾ, ಒಂದೇ ಜಾಸ್ತಿ.
ರೈಟ್, ಎಲ್ಲರದು ಊಟ ಆತ. ಈಗ ಮನಿ ಕಡೆ ರೀ Shweta madam, let's go to the ಮನಿ ಕಡೆ. ಸೋನು ಬಾಲ, ಏ ನಿನ್ ಮೊಬೈಲ್ ಎಲ್ಲಿಟ್ಟಿ? ಮನ್ಯಾಗ ಬಿಟ್ಟು ಬಂದಿ, ಮತ್ ವ್ಲಾಗ್ ಹೆಂಗ್ ಮಾಡಾಕಿನಿ? ಬಾ ಮನಿಗೆ ಹೋಗಿ ಮಾಡುವಂತೆ. ಕೈಲೇ ಮಾಡ್ತಿ? ಕೈಲೇ ವ್ಲಾಗ್ ಮಾಡತ್ತಾಳ ಪವಿತ್ರ. ಸ್ಪರ್ಶ ಕೈಲೇ ವ್ಲಾಗ್ ಮಾಡತ್ತಾಳ. ಅಲ್ಲಿ ನೋಡ್ರಿ, ಅಲ್ಲಿ ಕಾವ್ಯ ಎಷ್ಟು ಸ್ಟ್ರಗಲ್ ಪಡತ್ತಾಳ. ಅಲ್ಲಿ ಮೂಲ್ಯಾಗ ಕುಂದ್ರಿಸಿದ್ರ ಅಕ್ಕಿನ ಹಿಂಗ ಸುತ್ತಾಸಿ ಬರ್ಬೇಕು ಈಗ ಆಕಿ. ಶ್ವೇತಾ, ಸ್ಪರ್ಶ ಹೆಂಗ್ ವ್ಲಾಗ್ ಮಾಡ್ತಾಳ ನೋಡ ಈಗ.
ಅಪ್ಪಿ ಮಾಡ.
ಸ್ಪರ್ಶ ವ್ಲಾಗ್ ಮಾಡ, ಭಾರಿ ಇಂಟೆಲಿಜೆಂಟ್ ಅದಾಳ ಆಕಿ. ಫೋಟೋ ಸೆಲ್ಫಿ ಬಾ. ಸೊ ಆಲ್ ರೈಟ್, ಇವತ್ತಿನ ವ್ಲಾಗ್ನ ನೋಡಿದ್ರಿ. I hope ನೀವೆಲ್ಲರೂ ವ್ಲಾಗ್ನ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ನಿನ್ನೆ ವ್ಲಾಗ್ನ ಯಾರು ನೋಡಿಲ್ಲ ನೋಡ್ಕೊಂಡ್ ಬರ್ರಿ. ಇಂಥದ ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗ ಸಿಗುನಂತ. ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.